ಅತ್ತೆ, ನೇತ್ರ ಬಾ ನೇತ್ರ ಒಳಕ್ಕೆ, ಯಾಕೆ ಅಲ್ಲೇ ನಿಂತ್ಕೊಂಡ್ರಿ? ಬರ್ರಿ, ಪರವಾಗಿಲ್ಲ. ಬಾ ನೇತ್ರ, ಬಾ ಕುತ್ಕೋ ಬರ್ರಿ. ಅಯ್ಯೋ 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 ಅಯ್ಯೋ, ಇದೇನು ಮರಿಯಾ, ನಮ್ಮ ಅಣ್ಣಯ್ಯರ ಮನೆನೇ ಇದ್ದಂಗೈತೆ ಈ ಕಂಬ್ಳಿ ಮನೆನೂ. ಇವರು ತುಂಬ ಶ್ರೀಮಂತರೇ ಅನ್ಸುತ್ತೆ. ಹ್ಮ್ ಥೂ, ಈ ದರಿದ್ರದೊಳಗೆ ಇಷ್ಟು ದೊಡ್ಡ ಮನೆ ಸಂಬಂಧ ಸಿಕ್ಕೈತಲ್ಲ. ಹ್ಮ್ ನಮ್ಮ ರಾಣಿಗೂ ಇಂಥ ಮನೆ ಸಿಕ್ಕಿಲ್ಲ. ಹ್ಮ್ ಅಂತ ಮನೆ ಸೇರ್ಬಿಟ್ಲು. ಗತಿ ಇಲ್ಲದೆ ಇರೋಳಗೆ ನೋಡು, ಉಪ್ರಿಗೆ ಮೇಲೆ ತಂದು ಕೂರಿಸ್ದಂಗಾಯ್ತು. ಅತ್ತೆ, ಏನತ್ತೆ ಹಂಗೆ ನೋಡ್ಕೊಂಡು ಏನೋ ಮಾತಾಡ್ತಾ ಇದ್ದೀರ ಒಬ್ರೇನೆ? ಏನತ್ತೆ? ಅತ್ತೆ, ಕತ್ ನೋವು ಬಂದ್ಬಿಡುತ್ತೆ, ಸಾಕು ಕತ್ತಿಳಿಸು. ಅತ್ತೆ, ಏನತ್ತೆ ನಮ್ಮ ಮನೆನ ಇಷ್ಟೊಂದು ಆಶ್ಚರ್ಯವಾಗಿ ನೋಡ್ತಾ ಇದ್ದೀರಾ? ಚೆನ್ನಾಗೈತ ಮನೆ? ಹಳೆ ಮನೆ ಆದ್ರೂ ಚೆನ್ನಾಗೈತೆ. ಏನ್ ಪರವಾಗಿಲ್ಲ, ನಮ್ಮ ಮನೆ ಇದ್ದಂಗೆ ಏನೂ ಇಲ್ಲ ಬಿಡು. ಹಾ, ಏನೋ ಸುಮಾರಕ್ಕೈತೆ. ನಾವು ನೋಡಿರ್ಲಿಲ್ವಲ್ಲ, ಎಂದು ಬಂದಿರ್ಲಿಲ್ವಲ್ಲ, ಹಾ, ಅದಕ್ಕೆ ನೋಡ್ದೆ ಅಷ್ಟೇನೆ. ಹಾ, ಓ ಹೌದಾ, ಸರಿ ಆಯ್ತು ಬಿಡಿ. ನಿಮ್ಮನೆ ಚೆನ್ನಾಗೈತಾ? ಅಯ್ಯೋ, ನಮ್ಮನೆ ಕೇಳ್ತೀಯಲ್ಲ, ದೊಡ್ಡ ಬಂಗ್ಲೆ. ಹಾ, ನಮ್ದು ಏನಿಂತ ಸಣ್ಣ ಪುಟ್ಟ ಹಳ್ಳಿ ಮನೆ ಅಲ್ಲ, ಹಳೆ ಮನೆ ಅಲ್ಲ, ನಮ್ದು ಹೊಸ ಮನೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಮನೆಗೇನು ಇಲ್ಲ. ನಿಮ್ಮ ಮನೆಗೆಲ್ಲ ಮನೆ ಕೆಲಸದಾಳು ಅಂತೇಳಿ ಒಬ್ಳೇ ಒಬ್ಳೆ ಇದ್ದಾಳೆ. ನಮ್ಮ ಮನೆಗೆ ಇಬ್ರು ಮೂವರು ಇರ್ತಾರೆ ಹೆಂಗಸ್ರೇನಿ. ಅಡಿಗೆ ಮಾಡೋರು ಒಬ್ರು, ಬಟ್ಟೆ ಒಗೆಯೋರೊಬ್ರು, ನೆಲ ಒರ್ಸೋರೊಬ್ರು, ಎಲ್ಲದಕ್ಕೂ ಒಬ್ಬೊಬ್ರು ನಾಳಿಕೊಂಡಿದೀವಿ. ನಿಮ್ಮ ಮನೆಗೆ ಒಬ್ಬ ಒಂದು ಮನೆಗೆ ಅಲ್ಲ ಮನೆ ಕೆಲಸ ನಿಕ್ಕೊಂಡಿರೋದು. ಹಾ, ಅಯ್ಯೋ ಅತ್ತೆ, ತುಂಬಾ ಸಂತೋಷ. ನೇತ್ರ ಕೂತ್ಕೋ, ನೇತ್ರ ಬರೀ ಕೂತ್ಕೋ ಬರ್ರಿ ಮಂಚದ ಮೇಲೆ. ಅಯ್ಯೋ, ಈ ಮಂಚ ನಮ್ಮನೆ ಮಂಚ ಇದ್ದಂಗಿಲ್ಲಪ್ಪ. ನಮ್ಮ ಮನೆಗೆ ಎಷ್ಟು ಚೆನ್ನಾಗೈತೆ ಹಂಗೇನೆ ಮೆತ್ತಗೆ. ಹಾ, ಇದು ಯಾವ್ದೋ ಹಳೇ ಮಂಚ ಇದ್ದಂಗೈತೆ. ಹಾ ಹೌದತ್ತೆ, ನಮ್ಮ ಮನೆಗಿರವೆಲ್ಲನ ಹಳೇವೇನೆ, ನಮ್ಮ ಮನೇನು ಹಳೇದೇನೆ. ಹ್ಮ್ ನೇತ್ರ, ನಿಮ್ಮನೆ ಹೆಂಗೈತೆ? ಹಾ, ನಮ್ಮನೆ ಅದು ಏ ನೇತ್ರರ ಮನೆ. ಅಯ್ಯೋ ರಾಮ, ಈ ಮನೆಗೆ ಎರಡರಷ್ಟು ಆಗುತ್ತೆ ಅವ್ರ ಮನೆ ಗೊತ್ತಾ? ನಿಮ್ಮ ಮನೆ ಎಲ್ಲನೂ ಅವ್ರ ಮನೆಗೆ ಕಾಲ್ ಭಾಗ ಅರ್ಧ ಭಾಗನೂ ಇಲ್ಲ, ಅಷ್ಟು ದೊಡ್ಡ ಮನೆ ನಮ್ಮ ನೇತ್ರ ಮಾರ್ದು. ನಿನಗೇನು ಗೊತ್ತು? ಹಾ, ನೀನೆಂದಾನ ನೋಡಿದ್ರೆ ತಾನೇ ಗೊತ್ತಾಗಕ್ಕೆ. ಹಾ, ಇಷ್ಟು ದೊಡ್ಡ ಮನೆ ಐತೆ ಅಂತ ಹೇಳಿ ನೀನು ಅಹಂಕಾರ ಪಡ್ಬೇಡ. ನಿನಗಿನ ದೊಡ್ಡ ಮನೆಗೆ ಇದ್ದಾಳೆ ನೇತ್ರಮ್ಮ. ಹಾ ಹೌದಾ ನೇತ್ರ, ಅಷ್ಟು ದೊಡ್ಡ ಮನೆನಾ ನಿಮ್ದು? ಹಾ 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 ಹ್ಞೂ ಹ್ಞೂ, ದೊಡ್ಡ ಮನೆ ನಮ್ದು. ಆ, ದೊಡ್ಡ ಮನೆ. ಹೌದಾ? ಆ, ಸರಿ ಆಯ್ತು ನೇತ್ರ, ಯಾವಾಗಾದ್ರೂ ನಿಮ್ಮೂರಿಗೂ ಬರ್ತೀನಿ, ಜಯತರೂರ್ಗು ಬರ್ತೀನಿ. ಹಾ, ಬಂದು ನೋಡ್ಕೊಂಡ್ ಬರ್ತೀನಿ. ನೀವು ನಮ್ಮ ಮನೆಗೆ ಬಂದಿದ್ದೀರಲ್ಲ, ನಾನು ನಿಮ್ಮ ಮನೆಗೆ ಬರ್ತೀನಿ ಯಾವತ್ತಾದ್ರೂ ಬಿಡು ಮಾಡ್ಕೊಂಡು, ನಮ್ಮ ಯಜಮಾನ್ರು ಕರ್ಕೊಂಡು. ಅಯ್ಯೋ ಏನೇತ್ರ, ನಾವು ಸುಮ್ಮನೆ ಏನೋ ಒಂದು ಸುಳ್ಳು ಹೇಳಿದೆ, ಇವಳು ಮನೆ ನೋಡಕ್ಕಂತಾನೆ ಬರ್ತೀನಿ ಅಂತಾಳೆ. ಹ್ಮ್ ಇವಳು ಯಾಕೆ ಬೇಕು, ಬೇಡ ಅನ್ನು ಸುಮ್ಮನೆ. ಯಾ ಏನತ್ತೆ, ಯಾಕೆ ಹಿಂಗ್ ಬಾಯಿ ತೆರ್ಕೊಂಡು ಹಿಂಗ್ ನೋಡ್ತಾ ಇದ್ದೀರಾ? ಏನಾಯ್ತು ನೇತ್ರ? ಅತ್ತೆ, ಏನೂ ಇಲ್ಲ, ಅದು ಏನೋ ನೆನಪಾಗಿ ನಮಗೆ ಆಶ್ಚರ್ಯ ಆಯ್ತು. ಬೇಗ ನಾವು ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಅತ್ತೆ ಹೇಳ್ತಾ ಇತ್ತು, ನಾವು ಹೋಗ್ಬೇಕು, ಕೆಲಸ ಐತೆ ಅದಕ್ಕೆ. ಆಯ್ತು ಹೋಗೋರಂತೆ. ಶಿಲ್ಪ ತಿಂಡಿ ಮಾಡ್ತಾಳೆ, ತಿನ್ಕೊಂಡು ಹೋಗೋರಂತೆ ಇರ್ರಿ. ಹಾ, ನಮ್ಮ ಮನೆಯವರು ಬರ್ತಾರೆ, ನಮ್ಮ ಅತ್ತೆನೂ ಬರುತ್ತೆ, ಮಾತಾಡ್ಸ್ಕೊಂಡು ಹೋಗೋರಂತೆ. ಒಂದ್ ಸ್ವಲ್ಪ ಬೇಗ ಕಮಲ, ನಾವು ಹೋಗ್ಬೇಕು ಊರಿಗೆ. ಶಿಲ್ಪ, ತಿಂಡಿ ಆಗಿದ್ರೆ ಹಾಕೊಂಬ ಇಬ್ರಿಗೂನು.
ಬಾ, ಇಬ್ರಿಗೂ ಕೊಡ್ಬಾ. ನೇತ್ರ, ಜಯಕ್ಕವ್ರೆ ತಗೊಳ್ಳಿ ತಿನ್ನಿ. ಅತ್ತೆ, ನೇತ್ರ ತಿನ್ರಿ. ಸ್ವಲ್ಪ ಇವ್ರು ತಿಂಡಿ ತಿನ್ನೋಷ್ಟರಲ್ಲಿ ಟೀ ಮಾಡೋಕೆ ಹೋಗಿ. ಇಲ್ಲ, ಟೀಗಿ ಏನು ಬೇಡ, ನಾವು ಟೀ ಕುಡಿಯಲ್ಲ, ಟೈಮ್ ಆಗುತ್ತೆ, ಹೋಗ್ತೀವಿ ಸಾಕು. ತಿಂಡಿ ತಿಂತಾ ಇದೀವಲ್ಲ, ಟೀಗಿ ಏನು ಬೇಡ. ಶಿಲ್ಪ, ತಿಂಡಿ ಗಿಂಡಿ ಏನು ಮಾಡಬೇಡ, ಹೋಗು ನೀನು. ಸರಿ ಆಯ್ತು ಬಿಡಿ. ಓ, ನಮ್ಮ ಯಜಮಾನ್ರು ಬಂದ್ರು. ಹಾ ಅತ್ತೆ, ನೇತ್ರ, ಇವರೇ ನಮ್ಮ ಯಜಮಾನ್ರು.
ಕಮಲಾ, ಯಾರು ಕಮಲ ಇದು?
ರೀ, ಇವರು ನಮ್ಮ ದೊಡ್ಡಮ್ಮನ ಮಗಳು ನೇತ್ರ ಅಂತ. ಇವರು ನಮ್ಮ ಜಯತ್ತೆ. ಅದೇ ರಾಣಿ ಇದ್ದಾಳಲ್ಲ, ರಾಣಿ ರಮ್ಮ ಇವರು.
ಓ, ಇವರೇ ಅಲ್ವಾ ನಿನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲನ ನಮ್ಮ ಅಮ್ಮಗೆ ಬಂದು ಚಾಡಿ ಹೇಳಿದ್ದು? ಹಾ.
ಅಯ್ಯೋ ರೀ, ಅದೆಲ್ಲ ಬಿಟ್ಬಿಡ್ರಿ, ಏನೋ ತಿಳಿದೆ ಏನೋ ಹೇಳ್ಬಿಟ್ಟವಳೆ, ಸುಮ್ಮನಿರ್ರಿ. ಪಾಪ ಮನೆಗೆ ಬಂದವ್ರೆ, ಮನೆಗೆ ಬಂದಿರೋದನ್ನ ಈ ಥರ ಎಲ್ಲ ಮಾತಾಡಬಾರ್ದು. ಅಪರೂಪಕ್ಕೆ ಮನೆಗೆ ಬಂದವಳೆ, ಅದಕ್ಕೆ ತಿಂಡಿ ಮಾಡಿದ್ಲು ಶಿಲ್ಪ, ತಿಂತಾ ಇದ್ದಾರೆ. ಸುಮ್ಮನಿರಿ ಒಂದು ಸ್ವಲ್ಪ ಹೊತ್ತು, ನೀವೇನು ಮಾತಾಡಬೇಡಿ, ಬರ್ರಿ ಈ ಕಡೆ.
ಅಲ್ಲ ಕಮಲಾ, ನಿಮ್ಮ ದೊಡ್ಡಮ್ಮನ ಮಗಳು ನಿನಗೆ ಅಕ್ಕ ಆಗಬೇಕು ಅಂತ ಹೇಳ್ತಿದ್ದೆ. ನಿನ್ನ ಜೀವನನೇ ಈ ಥರ ಹಾಳು ಮಾಡೋ ಬುದ್ಧಿ ಇವ್ರಿಗೆ ಯಾಕೆ ಬಂತೋ ಗೊತ್ತಿಲ್ಲ. ನಿನ್ನ ಮೇಲೆ ಯಾಕೆ ದ್ವೇಷ ಇವ್ರಿಗೆ ಅಷ್ಟೊಂದು? ಹಾಂ.
ಅಯ್ಯೋ ರೀ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಬರ್ರಿ ಇಲ್ಲಿ ಹೇಳ್ತೀನಿ. ನೇತ್ರ, ಬೇಜಾರು ಮಾಡ್ಕೋಬೇಡ, ಅತ್ತೆ ತಿನ್ರಿ. ರೀ ಸುಮ್ಮನಿರ್ರಿ, ಈಗ ಹಳೆ ವಿಷಯ ಎಲ್ಲ ಯಾಕೆ? ಹಾಂ, ಹೆಂಗೋ ಅವರು ಬರ್ತಿರ್ಲಿಲ್ಲ, ಹಂಗೂ ನಮ್ಮ ಮನೆಗೇನು ಬರಲಿಲ್ಲ ಅವರು, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರು. ನಾನೇ ಕರೆದು ತಿಂಡಿ ಮಾಡಿ ಕೊಟ್ಟಿದ್ದೀನಿ ತಿನ್ಲಿ ಅಂತಾನೆ. ಈ ತಿಂಡಿ ತಿಂತಾ ಇದ್ದಾರೆ, ನೀವೇನು ಮಾತಾಡಬೇಡಿ, ಸ್ವಲ್ಪ ಹೊತ್ತು ಸುಮ್ಮನಿರ್ರಿ. ನೇತ್ರ, ತಿಂಡಿ ತಿನ್ರಿ ಇಬ್ರು.
ಕಮಲಾ, ನಾನು ಆಮೇಲೆ ಬರ್ತೀನಿ, ಇವ್ರು ಹೋದ್ಮೇಲೆ ಕರಿ.
ಸರಿ ಆಯ್ತು ರೀ, ಹೋಗಿ. ನೇತ್ರಮ್ಮ, ಇಲ್ಲಿ ಜಾಸ್ತಿ ಹೊತ್ತು ಇರೋದು ಒಳ್ಳೇದಲ್ಲ, ಸುಮ್ಮನೆ ಆಮೇಲೆ ಇನ್ಯಾರನ ಬಂದು ಇನ್ನೇನ ಮಾತು ಹಾಡ್ಗಿಡ್ಯಾರು. ಹ್ಞೂ ನಡಿ ಹೋಗೋಣ. ಬರೋದು ಬೇಡ ಅಂತಂದ್ರೆ ನೀನು ಕೇಳಲಿಲ್ಲ. ಹ್ಞೂ ನೋಡು, ಬಂದು ಹೆಂಗೆ ಬೈಸ್ಕೊಂಡಂಗಾತು ಅವಳ ಗಂಡಂತಾಗಿ ಇಷ್ಟೆಲ್ಲ ಅವಮಾನ ಪಟ್ಕೊಂಡು ನಾವಿಲ್ಲಿ ತಿಂಡಿ ತಿನ್ಬೇಕಾಗಿತ್ತಿ. ಹಾಂ, ನನ್ನ ಮಾತೇ ಕೇಳಲ್ಲ ನೀನು. ಹ್ಞೂ ಅಯ್ಯೋ ಅತ್ತೆ, ಅವಳ ಗಂಡ ಬಂದು ಹಿಂಗೆಲ್ಲ ಮಾತಾಡ್ತಾನೆ ಅಂತ ನನಗೇನು ಗೊತ್ತಿತ್ತು? ಹಾಂ ಬಿಡು, ಇನ್ನೇನು ಬಂದಿದ್ದಾಗೈತಿ, ನೋಡ್ಕೊಂಡು ಹೋಗೋಣ ಒಂದು ಸ್ವಲ್ಪ ತಿದ್ದು. ಹ್ಞೂ ಇನ್ನೇನು ತಲೆ ಕೆಡಿಸ್ಕೊಬೇಡ ಸುಮ್ಮನೆ. ಕಮಲಾ, ನಿಮ್ಮದು ರೂಮ್ ಐತಾ? ಮನೆ ಕಮ್ಮಕ್ಕೆಲ್ಲನ ಮಂಚ ಹಾಸಿಗೆ ಎಲ್ಲ ಮಾಡ್ಕೊಂಡಿದ್ದೀರಾ ಅಥವಾ ಚಾಪೆ ಮೇಲೆ ಮಲ್ಕೊಂತೀರೋ? ಅಯ್ಯೋ, ಮಂಚ ಮತ್ತೆ ಹಾಸಿಗೆ ಎಲ್ಲ ಐತೆ ನೇತ್ರ. ಹಾ, ನಮ್ಮ ಮನೆಯವ್ರು ಚಿಕ್ಕ ವಯಸ್ಸಿಂದಾನು ಹಾಸಿಗೆ ಮೇಲೆ ಅಂತೆ ಮಲ್ಕೊಂತಿದ್ದಿದ್ದು, ಈಗಲೂ ಹಾಸಿಗೆ ಮೇಲೆ ಮಲ್ಕೊಂತಾರೆ. ನಾನು ಅವ್ರ ಜೊತೆಗೆ ಹಾಸಿಗೆ ಮೇಲೆ ಮಲ್ಕೊಳ್ಳೋದು. ಹ್ಮ್ ಬಾ ನೋಡ್ಕೊ ನೋಡುವಂತೆ ನಮ್ಮ ಮನೇನ. ಎಲ್ಲ ರೂಮ್, ಎರಡು ರೂಮ್ ಇದ್ದಾವೆ, ಅಡುಗೆ ಮನೆ ಎಲ್ಲ ಐತೆ. ಹಾ ಬಾ ನೇತ್ರ, ನೀನು ಪೂರ್ತಿ ನೋಡಿಲ್ವೇನಪ್ಪ ನೀನು ಬಂದಾಗ ಅಲ್ವಾ? ಅಯ್ಯೋ, ನಾನು ಇಲ್ಲಿಗೆ ಬಂದೇ ಇಲ್ಲ ಕಮಲಾ, ಅದು ನಿಮ್ಮ ಇಲ್ಲಿಗೆ ಬಂದಿಲ್ಲ, ಈ ಮನೆಗೆ ಬಂದಿರಲಿಲ್ಲ ನಾನು. ಅಯ್ಯೋ ಸರಿ ಆಯ್ತು ಬಿಡು, ಬಾ ನೋಡುವಂತೆ. ಅತ್ತೆ ಬರ್ರಿ. ಏ, ನಿಮ್ಮ ಮನೆ ನೋಡ್ಕೊಂಡ್ ಕುಕ್ಕಮಕ್ಕೆ ನಮ್ಗೆ ಒತ್ತಿಲ್ಲಮ್ಮ, ನಾವು ಹೋಗ್ಬೇಕು. ಹಾ, ನಿನ್ ಗಂಡ ನೋಡಿರಿ ಹೆಂಗ್ ಮಾತಾಡ್ಬಿಟ್ಟ ನಮ್ಮ ನೇತ್ರಮ್ಮನ ಬಗ್ಗೆನ. ಹಾ, ಅವಳೇನು ಅಂತಾಳಲ್ಲ, ನಾವು ಹೋಗ್ಬೇಕು. ಈ ನಿನ್ಗಿನ ಈ ಮನೆ ನೋಡ್ಕೊಂಡ್ ಕುಕ್ಕಮಕ್ಕೆ ಟೈಮ್ ಇಲ್ಲ, ನಮ್ಮ ನೇತ್ರಮ್ಮರ್ದು ಇದಕ್ಕಿನ ಎರಡರಷ್ಟೈತೆ ಮನೆ. ಹಾ, ಏನೋ ಏ ನಿನ್ ಮನೆನೇ ದೊಡ್ಡ ಮನೆ ಅಂತಾನೆ ಹೇಳಿ ತೋರಿಸ್ತೀನಿ ಅಂತ ಹೇಳಿ ಜಂಬ ಕೊಚ್ಕೋಬೇಡ ನೀನು, ನೋಡ್ಬೇಡ್ರಿ ಅಂತ. ನಾವೇನು ಇಂಥ ಮನೆ ನೋಡಿಲ್ಲ ಅಂತ ತಿಳ್ಕೊಂಡಿದೀಯಾ? ಹಾ, ಅಯ್ಯೋ ಅತ್ತೆ, ನಾನೇನ್ ಜಂಬ ಕೊಚ್ಕೊಂಬಕ್ಕೆ ನೋಡ್ರಿ ಅಂತ ಹೇಳ್ತಿಲ್ಲ, ಏನೋ ಅಪರೂಪಕ್ಕೆ ಬಂದಿದ್ದೀರಾ ನೋಡ್ಕೊಂಡು ಹೋಗ್ತೀರಾ ಅಂತ ಕರೆದೆ ಅಷ್ಟೇನೆ. ಹಾ ಬಿಡಿ, ಇಷ್ಟ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ನಿಮ್ಮ ಇಷ್ಟ. ಹಂಗೆಲ್ಲ ಕಮಲ, ನೋಡ್ಬೇಕು ನೋಡ್ಬೇಕು, ನಾ ನಾನ್ ನೋಡ್ತೀನಿ ಬಿಡು. ಇವತ್ತೆ ನೋಡ್ದಿದ್ರೆ ಹೊಟ್ಟೆ ಹೊತ್ತು. ನಡಿ ಅತ್ತೆ, ನೀನ್ ಇಲ್ಲೇ ಕೂತ್ಕೊಂಡಿರು, ನಾನು ನೋಡ್ಕೊಂಡ್ ಬರ್ತೀನಿ. ಅಯ್ಯೋ ನಿನ್ ಬುದ್ಧಿನೇ ಇಲ್ಲ ಕಣೆ ನೇತ್ರ. ಹ್ಞೂ ಹೋಗು ಜಲ್ದ್ ಬಾ, ನಾನು ಅಲ್ವರಾಗ ನಿಂತ್ಕೊಂಡಿರ್ತೀನಿ. ಹಾ ನೇತ್ರಿಗೆ ಏನ್ ಆಸೆನಪ್ಪ ಇವಳು ಮನೆ ನೋಡಕ್ಕೆ. ಹಾ ಸುಮ್ಮನೆ ಹೋಗೋಣ ಅಂಬಲ್ಲ, ಇನ್ನನ ನೋಡಕ್ ಬಂದೇರಂತ ಇನ್ನನ ಅವಳು ತಿಕ್ಕ ಮ್ಯಾಕ್ ಹೋಗುತ್ತೆ. ಇವಳು ಇನ್ನನ ಅದನ್ನ ನೋಡ್ತೀನಿ ಇದನ್ನ ನೋಡ್ತೀನಿ ಅಂತಾಳೆ. ಅವಳು ಮೊದ್ಲೇನೆ ಇವಾಗ ಸಾವುಕಾತಿ ಆಗಿದ್ದೀನಿ ಅಂತಾನೆ ಮೆರಿತಾ ಇದ್ದಾಳೆ ಅಂತಂದ್ರೆ ಇವಳು ಬೇರೆ ಅದನ್ನ ತೋರ್ಸು ಇದನ್ನ ತೋರ್ಸು ಅಂತಾನೆ. ಹ್ಮ್ ನನಗಂತೂ ಇದನ್ನೆಲ್ಲ ನೋಡಿ ಸಹಿಸ್ಕೊಂಬಕ್ಕೆ ಆಗ್ತಿಲ್ಲ, ಸುಮ್ಮನೆ ನಾನು ಹೊರಕ್ಕೆ ಹೋಗಿ ನಿಂತ್ಕೊಂತೀನಿ. ಹಾ ಅವಳು ಯಾವಾಗಾದ್ರೂ ಬರ್ಲಿ. ನೇತ್ರ ಬಾ, ನೇತ್ರ ಬಾ ಒಳಕ್ಕೆ. ಇದೆ ನಮ್ಮ ರೂಮು. ಓ ಹೌದಾ, ಇದೇನಾ ನಿಮ್ಮ ರೂಮು? ಹ್ಞೂ ನೇತ್ರ, ನನ್ನ ನಂದು ನಮ್ಮ ಯಜಮಾನ್ರದ್ದು ಇದೇ ರೂಮು. ಹ್ಞೂ ನಮ್ಮ ಅತ್ತೆ ನಮ್ಮವ್ವ ಆ ಕಡೆ ಮಲ್ಕೊಂತಾರೆ. ನಮ್ಮ ನಮ್ಮ ಯಜಮಾನ್ರು ಅವರು ಅಕ್ಕ ಒಬ್ರು ಇದಾರಲ್ಲ, ಅವರು ಆ ಕಡೆ ಮನೆ ಐತೆ ನಮ್ಮದೇ ಒಂದು, ಅಲ್ಲಿರ್ತಾರೆ ಅವರು. ಊಟ ಎಲ್ಲ ಇಲ್ಲೇ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿರ್ತಾರೆ ಅವರು. ಹ್ಞೂ ಹೌದಾ, ನಿಮ್ಮ ಅತ್ತೆ ಎಲ್ಲಿ? ನಮ್ಮ ಅತ್ತೆ ಇಲ್ಲೇ ಹೊಲ್ದಕ್ಕೆ ಹೋಗಿದ್ದಾರೆ, ಕೂಲಿಯರ್ ಬಂದಿದ್ದಾರೆ, ಬುತ್ತಿ ತಗೊಂಡು ಹೋಗಿದ್ದಾರೆ, ಈಗ ಬರ್ತಾರೆ. ಹಾ ಓ ಹೌದಾ, ಸರಿ ಆಯ್ತು. ಹಾ ನಿನ್ನ ಆದ್ನಿ ಅವ್ರನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕಾಗಿತ್ತು. ನಾವು ರಾಣಿ ಮನೆ ಹತ್ರ ಇರ್ತೀವಿ, ಅವ್ರು ಬಂದ್ಮೇಲೆ ಬರ್ತೀವಿ ಹೇಳು, ಮಾತಾಡ್ಸ್ಕೊಂಡು ಹೋಗ್ತೀವಿ. ಅಯ್ಯೋ ಅವರು ಇಲ್ಲೇ ಇದ್ದಾರೆ ಸರೋಜಕ್ಕ ಅಂತ ಆ ಕಡೆ ಮನೆಗೆ, ಮಾತಾಡ್ಸ್ಕೊಂಡು ಹೋಗ್ರಿ ನೀನು ಅತ್ತೆನೂ ಹೋಗ್ಬೇಕಾದ್ರೆ. ಸರಿ ಸರಿ ಆಯ್ತು. ನಿಮ್ದು ಇಷ್ಟು ದೊಡ್ಡ, ಇದಕ್ಕಿಂತ ಎರಡರಷ್ಟು ಮನೆ ದೊಡ್ಡದು ಅಂತ ಹೇಳಿದ್ರು ಜಯತ್ತೆ, ನಿಜನಾ ನೇತ್ರ? ಆ ಹ್ಞೂ ನಿಜಾನೇ ನಿಜಾನೇ. ಯಾಕೆ? ಏನು ಇಲ್ಲ, ನೀನು ಅವಾಗವಾಗ ಹೇಳ್ತಿರ್ತೀಯಂತೆ ಎಲ್ಲಾರ ತಗೋನು ನಾನು ಬಡವ್ರ ಮನೆ ಕೊಟ್ಟಿದ್ದಾರೆ ಹಂಗೆ ಹಿಂಗೆ ಅಂತಾನ. ಹಾ ಅದಕ್ಕೇನೆ ನಾನು ಆ ಥರ ಕೇಳಿದೆ ಅಷ್ಟೇನೆ. ಹಾಂ ಅಲ್ಲ, ಅಷ್ಟು ದೊಡ್ಡ ಮನೆ ಕಟ್ಸಿದ್ದೀರ ಅಂದಮೇಲೆ ನೀವು ಶ್ರೀಮಂತರೇ ಅನ್ಸುತ್ತೆ ಅಲ್ವಾ? ಹಾ ಹೌದೌದು, ಅಂದ್ರೆ ನನ್ನ ಲೆವೆಲ್ಗೆ ಒಂದು ಸ್ವಲ್ಪ ಕಡಿಮೆ ಆಯಿತು ಆ ಮನೆ ಅಂತ ಹಂಗೆ ಹೇಳ್ತಿದ್ದೆ ಅಷ್ಟೇನೆ. ಅದು ಬಿಟ್ರೆ ನಿಮ್ಗಿಂತ ನಾವೇನು ಕಮ್ಮಿ ಇಲ್ಲ ಬಿಡು. ಹಾಂ ಏನು ಅಂದರೆ ನನ್ನ ರೇಂಜಿಗೆ ಸ್ವಲ್ಪ ಇನ್ನೂ ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬೇಕಿತ್ತು ಅಂತ ನನ್ನ ಆಸೆ. ಆದರೆ ಏನು ಮಾಡೋದು, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತನ ಈಗ ಅಲ್ಲೇ ಹೊಂದ್ಕೊಂಡಿದ್ದೀನಿ. ಹಾಂ ಹಾಂ ಚೆನ್ನಾಗೈತೆ. ನಮ್ಮ ನಾವು ಒಂದು ಈ ಲೆವೆಲ್ ನಿಮಗಿಂತ ಒಂದು ಸ್ವಲ್ಪ ಮೇಲ್ಗಡೆನೇ ಇದ್ದೀವಿ. ಹಾಂ ದೊಡ್ಡ ಶ್ರೀಮಂತರೇನೆ. ಹೌದಾ, ಹೆಂಗೋ ಬಿಡು ನೇತ್ರ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹ್ಮ್ ಹೌದು, ಏನೇನು ಒಡವೆ ಮಾಡಿಸಿದ್ದಾರೆ ನಿನಗೆ ನಿನ್ನ ಗಂಡ? ಅದು ನೆಕ್ಲೆಸ್ಸು, ಆಮೇಲೆ ಒಂದು ಪದಕ, ಡಾಬು, ಕಿವಿ ಓಲೆ ಎಲ್ಲ ಇದಾವೆ ನೇತ್ರ. ಹಣೆ ಬೊಟ್ಟು, ಆಮೇಲೆ ಕಿವಿ ಚೈನು ಎಲ್ಲ ಇದಾವೆ. ತೋರಿಸ್ಲಾ? ಬೇಡ ಬೇಡ, ಅವೆಲ್ಲ ಏನು ಬೇಡ ಬಿಡು, ನಾವು ನೋಡಿದೀವಿ ಅಂತವೆಲ್ಲನ. ಹಾ ಏನ್ ನಾನೇನು ನೋಡಿಲ್ಲ ನಂಗೇನು ಇಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ, ಮಾಡ್ಸಿದಾರೋ ಇಲ್ವೋ ಅಂತ. ಹಾ ಸರಿ, ಜಯತೆ ಕಾಯ್ತಾ ಇರುತ್ತೆ, ನಾನು ಹೋಗ್ತೀನಿ. ಸರಿ ಆಯ್ತು ನೇತ್ರ, ನಡಿ ಕುಂಕುಮ ತಗೊಂಡು ಹೋಗುವಂತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.